ಹಾಯ್, ಹಲೋ, ನಮಸ್ಕಾರ. ಕ್ರಾಂತಿಭೂಮಿ ವರ್ಲ್ಡ್ ಥಿಂಕರ್ಸ್ ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಬೀದರ್ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂತಹ, ದುಷ್ಟರಿಗೆ, ಕಳ್ಳರಿಗೆ, ಡಕಾಯಿತರಿಗೆ ಸಿಂಹ ಸ್ವಪ್ನವಾಗಿರ್ತಕ್ಕಂತಹ ಪರಮ super power S P Channabasavanna S L ಅವರು ಬೀದರ್ ಜಿಲ್ಲೆಯ ಎಂಟು ಪೊಲೀಸ್ ಠಾಣೆಗಳಲ್ಲಿ ದಾಖಲಾದ ಮೂವತ್ತು ಪ್ರಕರಣಗಳಲ್ಲಿನ ಸುಲಿಗೆ ಒಂದು, ಬಂಗಾರ, ಬೆಳ್ಳಿ, ನಗದು ಹಣ ಕಳವು ಹದಿನೈದು, ದ್ವಿಚಕ್ರ ವಾಹನ ನಾಲ್ಕು, ನಾಲ್ಕು ಚಕ್ರ ವಾಹನ ಕಳವು ಎಂಟು, ಪಂಪ್ಸೆಟ್ ಕಳವು ಒಂದು, ಸೆಂಟ್ರಿಂಗ್ ಪ್ಲೇಟ್ ಕಳವು ಮೂರು, ಪ್ರಿಂಟ್ ಸೂಟ್ ಕಳವು ಒಂದು ಹಾಗೂ ಸ್ಪೀಕರ್, ಮೈಕ್, ಸೌಂಡ್ ವಸ್ತುಗಳ ಕಳವು ಒಂದು, ಹೀಗೆ ಒಟ್ಟು ಎಪ್ಪತ್ತೈದು ಲಕ್ಷ ಹದಿಮೂರು ಸಾವಿರದ ಮುನ್ನೂರು ರೂಪಾಯಿ ಬೆಲೆಯುಳ್ಳ ಸ್ವತ್ತನ್ನು ಜಪ್ತಿ ಮಾಡಿ ಮೂವತ್ತಾರು ಜನ ಆರೋಪಿಗಳನ್ನು ನ್ಯಾಯಾಂಗ ಬಂಧನಕ್ಕೆ ಕಳುಹಿಸಿರುವ ಬಗ್ಗೆ ಬೀದರ್ ಜಿಲ್ಲಾ ಪರಂ ಸೂಪರ್ ಪವರ್ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂತಹ ಚನ್ನಬಸವಣ್ಣ ಎಸ್ ಎಲ್ ರವರು ಬೀದರ್ ನಗರದ ಪೊಲೀಸ್ ಹೆಡ್ಕ್ವಾರ್ಟರ್ನ ಪೊಲೀಸ್ ಗ್ರೌಂಡ್ ಮೈದಾನದಲ್ಲಿ ಇಂದು ಕರೆದ ಪತ್ರಿಕಾಗೋಷ್ಠಿಯಲ್ಲಿ ವಿವರವಾದಂಥ ಮಾಹಿತಿಯನ್ನು ನೀಡಿದರು. ಬೀದರ್ ಜಿಲ್ಲೆಯ ಜನವಾಡ ಪೊಲೀಸ್ ಠಾಣೆ, ಬೀದರ್ ಜಿಲ್ಲೆಯ ಹುಮನಾಬಾದ್ ಪೊಲೀಸ್ ಠಾಣೆ, ಬೀದರ್ ಜಿಲ್ಲೆಯ ಚಿಟಗುಪ್ಪ ಪೊಲೀಸ್ ಠಾಣೆ, ನೂತನ ನಗರ ಠಾಣೆ, ಬೀದರ್ ಬಸವಕಲ್ಯಾಣ ನಗರ ಠಾಣೆ, ಹುಲ್ಸೂರು ಪೊಲೀಸ್ ಠಾಣೆ, ಭಾಲ್ಕಿ ಪೊಲೀಸ್ ಠಾಣೆ ಜೊತೆಗೇ ಇನ್ನು ಹೀಗೆ ಗಾಂಧಿಗಂಜ್ ಪೊಲೀಸ್ ಠಾಣೆ ಸೇರಿದಂತೆ ಎಂಟು ಪೊಲೀಸ್ ಠಾಣೆಗಳಲ್ಲಿ ಒಟ್ಟು ಮೊತ್ತ ವಿವರವಾಗಿ ಬಂಗಾರ ನಾಲ್ಕುನೂರ ತೊಂಬತ್ತೈದು ಗ್ರಾಂ ಇಪ್ಪತ್ತಾರು ಲಕ್ಷ ಎಪ್ಪತ್ತೇಳು ಸಾವಿರ ಮುನ್ನೂರು ರೂಪಾಯಿ, ಬೆಳ್ಳಿ ಮುನ್ನೂರ ಮೂವತ್ತು ಗ್ರಾಂ ಹದಿನೆಂಟು ಸಾವಿರದ ಆರುನೂರು ರೂಪಾಯಿ, ನಗದು ಹಣ ಮೂವತ್ತ್ನಾಲ್ಕು ಸಾವಿರದ ನಾಲ್ಕುನೂರು ರೂಪಾಯಿ, ಮೊಬೈಲ್ ಒಂದು ಎಂಟು ಸಾವಿರ ರೂಪಾಯಿ, ದ್ವಿಚಕ್ರ ಮತ್ತು ನಾಲ್ಕು ಚಕ್ರ ವಾಹನಗಳು ಹತ್ತು ದ್ವಿಚಕ್ರ ವಾಹನಗಳು ಮತ್ತು ಎರಡು ನಾಲ್ಕು ಚಕ್ರದ ವಾಹನಗಳು ಇಪ್ಪತ್ತ್ನಾಲ್ಕು ಲಕ್ಷ ಎಪ್ಪತ್ತು ಸಾವಿರ, ಸೆಂಟ್ರಿಂಗ್ ಪ್ಲೇಟ್ಗಳು ಮುನ್ನೂರೈವತ್ತು ಎರಡು ಲಕ್ಷ ಹತ್ತು ಸಾವಿರ, ಪ್ರಿಂಟ್ ಸೂಟ್ ಬಟ್ಟೆಗಳು ಒಂದು ಸಾವಿರದ ಎಂಟುನೂರ ಐವತ್ತು ಜೊತೆ ಬಟ್ಟೆಗಳು ಹತ್ತೊಂಬತ್ತು ಲಕ್ಷದ ತೊಂಬತ್ತೈದು ಸಾವಿರ, ನೀರಿನ ಪಂಪ್ ಸೆಟ್ ಎರಡು ನಲವತ್ತೆರಡು ಸಾವಿರ, mic set, speaker, sound mix ಐವತ್ತೆಂಟು ಸಾವಿರ ಸೇರಿದಂತೆ ಎಪ್ಪತ್ತೈದು ಲಕ್ಷದ ಹದಿಮೂರು ಸಾವಿರದ ಮುನ್ನೂರು ರೂಪಾಯಿ ಮೌಲ್ಯದ ಸ್ವತ್ತನ್ನು ಬೀದರ್ ಜಿಲ್ಲೆಯ ವಿವಿಧ ಪೊಲೀಸ್ ಠಾಣೆಗಳಲ್ಲಿನ ಪೊಲೀಸ್ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಜಪ್ತನ್ನು ವಶಪಡಿಸಿಕೊಂಡಿರ್ತಕ್ಕಂಥ ಮಾಹಿತಿ ನೀಡಿದ ಬೀದರ್ ಜಿಲ್ಲಾ ಪರಮ ಸೂಪರ್ ಪವರ್ ಎಸ್ ಪಿ ಚನ್ನಬಸವಣ್ಣರವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿ, ಶ್ರಮಿಸಿದಂತಹ A S P, C P I, D Y S P, P S I ಮತ್ತು ಪೊಲೀಸ್ ಸಿಬ್ಬಂದಿಗಳಿಗೆ ಪ್ರಮಾಣಪತ್ರ ಮತ್ತು ನಗದು ಬಹುಮಾನಗಳನ್ನು ನೀಡಿ ಪ್ರೋತ್ಸಾಹಿಸಿದರು. ಬೀದರ್ ಜಿಲ್ಲೆಯಲ್ಲಿ ಸಿಂಹ ಸ್ವಪ್ನವಾಗಿ ದುಷ್ಟರಿಗೆ, ಕಳ್ಳಕಾಕರಿಗೆ ನಡುಕು ಹುಟ್ಟಿಸುತ್ತಿರುವ ಚನ್ನಬಸವಣ್ಣನವರು ರೌಡಿಗಳ ವಿರುದ್ಧ ಗುಂಡಗಳ ವಿರುದ್ಧ, ಎಂ ಒ ಬಿಗಳ ವಿರುದ್ಧ ಕಟ್ಟುನಿಟ್ಟಿನ ಎಚ್ಚರಿಕೆ ಗಂಟೆಯನ್ನು ಬಾರಿಸಿ ಬೀದರ್ ಜಿಲ್ಲೆಯಲ್ಲಿ ಶಾಂತಿ ಮತ್ತು ಸುವ್ಯವಸ್ಥೆ ಕಾಪಾಡುವಲ್ಲಿ ನಿಗಾವಹಿಸಿದ್ದಾರೆ. ಅಲ್ಲದೇ ಸೂಕ್ತ ಕ್ರಮ ಕೈಗೊಳ್ಳುತ್ತಿದ್ದಾರೆ. ನಿಗರಾಣಿ ಅಂತಕ್ಕಂತಹ ಬೀದರ್ ಜಿಲ್ಲೆಯ ಆಯಾ ಬಡಾವಣೆಗಳಲ್ಲಿ ನಿಗರಾಣಿ ಅಂತಕ್ಕಂತಹ ಪೊಲೀಸ್ ವ್ಯವಸ್ಥೆಯನ್ನು ವ್ಯವಸ್ಥೆ ಮಾಡಿ ಈಗ ಅಲ್ಲಲ್ಲಿ ಕೂಡಿಸಿರ್ತಕ್ಕಂಥ ಸಿ ಸಿ ಕ್ಯಾಮ್ರಾಗಳಿಗೆ ನಾಗರಿಕರು, ವ್ಯಾಪಾರಸ್ಥರು ತಮ್ಮ ತಮ್ಮ ಮನೆಗಳಲ್ಲಿ, ತಮ್ಮ ನಿವಾಸಗಳಲ್ಲಿ, ತಮ್ಮ ಅಂಗಡಿಗಳಲ್ಲಿ, ತಮ್ಮ ವ್ಯಾಪಾರಸ್ತು ದೊಡ್ಡ ಶಾಪ್ಗಳಲ್ಲಿ, ಮಾಲ್ಗಳಲ್ಲಿ ಸಿ ಸಿ ಕ್ಯಾಮ್ರಾ ಜೋಡಣೆಯನ್ನು ಮಾಡಿದ್ದಾರೆ. ಇನ್ನು ಮುಂದೆ ಬೀದರ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಚನ್ನಬಸವಣ್ಣನವರು ಅತ್ಯಂತ ಆಧುನಿಕ ತಂತ್ರಜ್ಞಾನ ವ್ಯವಸ್ಥೆ ಮಾಡಿ ಬೀದರ್ ಜಿಲ್ಲಾ ಪೊಲೀಸ್ ಮಾಡಿರ್ತಕ್ಕಂಥ ಸಿ ಸಿ ಕ್ಯಾಮ್ರಾಗಳ ಅಳವಡಿಕೆ, ಅಂದರೆ ಅಳವಡಿಸಿರ್ತಕ್ಕಂಥ ನಾಗರಿಕರು ತಮ್ಮ ಮನೆಯಲ್ಲಿನ ಸಿ ಸಿ ಕ್ಯಾಮ್ರಾಗಳನ್ನು ಪೊಲೀಸ್ ಇಲಾಖೆ ವೆಬ್ಸೈಟಿಗೆ ಸೇರಿಸಬಹುದಾಗಿದೆ.
ವಿಷಯಗಳು ಏನಂತಂದ್ರೆ, ಒಂದನೇದು ಏನು ಕ್ರೈಮ್ ರಿಲೇಟೆಡ್ ಏನು ಡಿಟೆಕ್ಷನ್ಸ್ ಆಗಿದೆ, ಎಷ್ಟು ಪೊಲೀಸ್ ಸ್ಟೇಷನ್ ಎಷ್ಟು ಪ್ರಕರಣಗಳು ಪತ್ತೆಯಾಗಿದೆ ಅನ್ನುವಂಥದ್ದು ಒಂದು. ಮತ್ತೆ ಈಗ ಟ್ರಾಫಿಕ್ನಲ್ಲಿ ಏನಾದ್ರು ಏನಾದರೂ ವಸ್ತು ನಾವು ಏನು ಮಾಡ್ತಾ ಇದೀವಿ ಅನ್ನುವಂಥ ಮಾಹಿತಿಯನ್ನು ತಮ್ಮೊಂದಿಗೆ ಹಂಚ್ಕೊಳ್ಬೇಕು ಅಂತ ಹೇಳಿ, ಮತ್ತೆ ತಮ್ಮಿಂದ ಕೂಡ ಏನಂದ್ರೆ ಸಲಹೆ ಸೂಚನೆಗಳನ್ನ ಪಡೆದುಕೋಬೇಕು ಅಂತ ಹೇಳಿ ಈ ಒಂದು ಪ್ರೆಸ್ ಮೀಟ್ನ ನಾವು ಕರೆದಿದ್ದೀವಿ. ಯಾಕಂದ್ರೆ ಕ್ರೈಮ್ ಪ್ರಿವೆನ್ಷನ್ಗೆ ಸಂಬಂಧಪಟ್ಟಂತೆ ನಾವು ಪೊಲೀಸ್ ಇಲಾಖೆನಲ್ಲಿ ವೈಯಕ್ತಿಕವಾಗಿಯೂ ಕೂಡ ಏನಂದ್ರೆ ಫೈವ್ ಪಿ ಪಾಲಿಸಿನ ನಾನು ಜಾರಿಗೆ ತರಲಿಕ್ಕೆ ಏನಂತಾರೆ ಮೊದಲಿನಿಂದ ಪ್ರಯತ್ನ ಮಾಡ್ತಾರೆ. ಯಾಕಂದ್ರೆ ಕ್ರೈಮ್ ಇವತ್ತು ಪ್ರಿವೆಂಟ್ ಆಗಬೇಕು ಅಂತಂದ್ರೆ ಫಸ್ಟ್ ಏನಂತಂದ್ರೆ ಶಾಲಾ ಹಂತದಲ್ಲಿ ಪೇರೆಂಟ್ಸ್ ಮತ್ತೆ ಪ್ರಿನ್ಸಿಪಲ್ ಅಂತ ನಾವು ಹೇಳ್ತೀವಿ, ಎರಡು ಪಿ. ಸೊ ಅವರ ರೋಲ್ ಬಹಳ ಇರ್ತದೆ. ಯಾಕಂದ್ರೆ ಅಲ್ಲಿ ಅವರಿಗೆ ಸರಿಯಾದ ಕಾನೂನಿನ ತಿಳುವಳಿಕೆ ಕೊಡುವಂಥದ್ದು ಮತ್ತು ಒಳ್ಳೆಯ ವಿಷಯಗಳನ್ನು ಅವರಿಗೆ ಹೇಳ್ಕೊಡುವಂಥದ್ದು ಎರಡು ಪ್ರಮುಖ ಜವಾಬ್ದಾರಿ. ಮೂರನೇದು ಏನಂದ್ರೆ ಪೊಲೀಸ್ ಅನ್ನುವಂಥದ್ದು, ಅದರಲ್ಲಿ ನಾವು ಕಮ್ಯುನಿಟಿ ಪೊಲೀಸಿಂಗ್ನ ಒತ್ತು ಕೊಟ್ಟು ಕೆಲಸ ಮಾಡ್ತೀವಿ. ಇನ್ನು ನಾಲ್ಕನೇದು ಏನಂತಂದ್ರೆ ಪೀಪಲ್ಸ್ ರೆಪ್ರೆಸೆಂಟೇಟಿವ್ಸ್ ಅಂತ ನಾವೇನು ಕರಿತೀವಿ, ಅವರು ಕೂಡ ಏನಂದ್ರೆ ಸಹಕಾರ ಕೂಡ ಇದಕ್ಕೆ ಬೇಕಾಗ್ತದೆ. ಯಾಕಂತಂದ್ರೆ ಹಲವಾರು ಈಗ ಉದಾಹರಣೆಗೆ ಕೆ ಕೆ ಆರ್ ಡಿ ಬಿಯಿಂದ ಕೂಡ ನಮಗೆ ಈ ಸಾರಿ ಏನಂದ್ರೆ ಸಿ ಸಿ ಟಿ ವಿಗಳನ್ನು ಅಳವಡಿಸಲಿಕ್ಕೆ ಮತ್ತೊಂದು ಏನಂದ್ರೆ ಇಲಾಖೆಗೆ ಸಾಕಷ್ಟು ಏನಂದ್ರೆ ಈ ಬಾರಿ ಸಹಾಯ ಕೂಡ ಏನಂದ್ರೆ ಸಿಗ್ತಾ ಇದೆ. ಕೊನೆಯದಾಗಿ ಮತ್ತೆ ಬಹಳ ಇಂಪಾರ್ಟೆಂಟ್ ಆಗಿ ಅಂದ್ರೆ ಪ್ರೆಸ್. ಸೊ ಫೈವ್ ಪಿಸ್ ಏನಿದೆ ಪ್ರಿವೆನ್ಷನ್ ಆಫ್ ಕ್ರೈಮ್ ಅಲ್ಲಿ ಪ್ರೆಸ್ ಕೂಡ ಏನಂದ್ರೆ ತಾವು ಬಹಳ ಇಂಪಾರ್ಟೆಂಟ್ ರೋಲ್ ಇದೆ. ಯಾಕಂದ್ರೆ ತಮ್ಮ ಮೂಲಕ ಸಾರ್ವಜನಿಕರಿಗೆ ಸಾಕಷ್ಟು ಕ್ರೈಮ್ಗಳು ಪ್ರಿವೆಂಟ್ ಆಗೋದ್ರ ಬಗ್ಗೆ ನಾವು ಏನಂದ್ರೆ ಮಾಹಿತಿಯನ್ನು ಕೊಡ್ತೇವೆ. ಜೊತೆಗೆ ತಮ್ಮಿಂದ ಕೂಡ ಏನಂತಂದ್ರೆ ಸಾರ್ವಜನಿಕ ವಲಯದಲ್ಲಿ ಏನು ಚಾಲೆಂಜಸ್ ಏನಂದ್ರೆ ಇವತ್ತು ಪಬ್ಲಿಕ್ ಫೇಸ್ ಮಾಡ್ತಾ ಇದ್ದಾರೆ, ಅವುಗಳನ್ನು ಕೂಡ ಏನಂದ್ರೆ ನಾವು ಮುಕ್ತವಾಗಿ ತಮ್ಮಿಂದ ಏನಂದ್ರೆ ಸಲಹೆ ಸೂಚನೆಗಳನ್ನು ಪಡೆದುಕೊಂಡು ಏನಂದ್ರೆ ನಾವು ಕಾರ್ಯರೂಪಕ್ಕೆ ಕಾರ್ಯತಂತ್ರಗಳನ್ನ ಇಲ್ಲಿ ರೂಪಿಸ್ತಾ ಇದ್ದೀವಿ.
ಬೀದರ್ ಜಿಲ್ಲೆಯ ಒಟ್ಟು ಎಂಟು ಪೊಲೀಸ್ ಠಾಣೆಗಳಲ್ಲಿ ದಾಖಲಾದಂತಹ ಮೂವತ್ತು ಪ್ರಕರಣಗಳನ್ನು ಬೀದರ್ ಜಿಲ್ಲೆ ಪೊಲೀಸು ಕಳೆದ ಒಂದು ತಿಂಗಳಲ್ಲಿ ಏನಂದರೆ ಪತ್ತೆ ಮಾಡಿದ್ದೀವಿ. ಇದರಲ್ಲಿ ಸುಲಿಗೆ ಒಂದು ಪ್ರಕರಣ, ಆಮೇಲೆ ನಗದು ಹಣ ಕಳವಿನ ಹದಿನೈದು ಪ್ರಕರಣ, ದ್ವಿಚಕ್ರ ಮತ್ತು ನಾಲ್ಕು ಚಕ್ರ ವಾಹನಗಳ ಕಳ್ಳತನದ ಪ್ರಕರಣಗಳು ಎಂಟು, ಮತ್ತು ಪಂಪ್ಸೆಟ್ಗಳ ಕಳ್ಳತನ ಒಂದು ಪ್ರಕರಣ, ಮತ್ತು ಈ ಸೆಂಟ್ರಿಂಗ್ ಪ್ಲೇಟ್ಗಳನ್ನು ಕಳ್ಳತನ ಮಾಡುವಂತಹ ಮೂರು ಪ್ರಕರಣಗಳು, ಮತ್ತು ಒಂದು ಏನು ಶಾಪ್ ಬರ್ಗ್ಲರಿ ಅಂತ ಏನು ಹೇಳ್ತೀವಿ ಅದರಲ್ಲಿ ಏನಂದರೆ ಬಟ್ಟೆ ಕಳ್ಳತನದ್ದು ಒಂದು ಪ್ರಕರಣ. ಹೀಗೆ ಮತ್ತು ಇನ್ನಿತರ ಉಳಿದ ಸ್ಪೀಕರು, ಮೈಕ್ ಈ ಥರ ಬೇರೆ ಪೆಟಿ ಅಫೆನ್ಸಸ್ಸಲ್ಲಿ ಪ್ರಕರಣಗಳು ಕೂಡ ಒಂದು. ಸೊ ಒಟ್ಟು ಮೂವತ್ತು ಪ್ರಕರಣಗಳಲ್ಲಿ ಎಪ್ಪತ್ತೈದು ಲಕ್ಷ ಹದಿಮೂರು ಸಾವಿರ ಮೌಲ್ಯದ ಬೆಲೆಯುಳ್ಳ ಸೊತ್ತನ್ನು ನಾವಿಲ್ಲಿ ಜಪ್ತಿ ಮಾಡಿಕೊಂಡು ಮೂವತ್ತಾರು ಜನ ಆರೋಪಿತರನ್ನ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಕಳುಹಿಸಿರುವಂಥದ್ದು ಈ ಒಂದು ತಿಂಗಳಲ್ಲಿ ಕಂಡು ಬರ್ತದೆ. ಇದರಲ್ಲಿ ಒಟ್ಟು ಗೋಲ್ಡ್ ಏನಿದೆ ಅದು ಬಂದ್ಬಿಟ್ಟು ನಾಲ್ಕುನೂರ ತೊಂಬತ್ತೈದು ಗ್ರಾಮ್ ಬಂಗಾರವನ್ನು ರಿಕವರ್ ಮಾಡಲಾಗಿದೆ. ಅದರಲ್ಲಿ ಸುಮಾರು ಎರಡು ಲಕ್ಷ ಅರವತ್ತೇಳು ಸಾವಿರ ಇಪ್ಪತ್ತಾರು ಲಕ್ಷ ಎಪ್ಪತ್ತೇಳು ಸಾವಿರ ಕ್ಷಮಿಸಿ ಇಪ್ಪತ್ತಾರು ಲಕ್ಷ ಎಪ್ಪತ್ತೇಳು ಸಾವಿರ ಬೆಲೆ ಬಾಳುವಂತಹ ಗೋಲ್ಡ್ ಏನಂತಂದರೆ ಕಳ್ಳತನದನ್ನು ಪತ್ತೆ ಮಾಡಲಾಗಿದೆ. ಮತ್ತು ಬೆಳ್ಳಿ ಮುನ್ನೂರ ಮೂವತ್ತು ಗ್ರಾಮ್ ಅಷ್ಟು ಡಿಟೆಕ್ಷನ್ ಮಾಡಿದ್ವಿ, ಹದಿನೆಂಟು ಸಾವಿರ ಮೌಲ್ಯದ್ದು. ನಗದು ಮೂವತ್ತೈದು ಸಾವಿರ ಇದೆ. ಮತ್ತು ಒಂದು ಮೊಬೈಲ್ ಫೋನ್ ಎಂಟು ಸಾವಿರ ಮೌಲ್ಯದ್ದು. ದ್ವಿಚಕ್ರ ಮತ್ತು ನಾಲ್ಕು ಚಕ್ರದ ವಾಹನಗಳು ಇಪ್ಪತ್ನಾಲ್ಕು ಲಕ್ಷ ಎಪ್ಪತ್ತು ಸಾವಿರ ಮೌಲ್ಯದಷ್ಟನ್ನು ವಶಪಡಿಸಿಕೊಳ್ಳಲಾಗಿದೆ. ಇನ್ನು ಉಳಿದ ಸೆಂಟ್ರಿಂಗ್ ಪ್ಲೇಟ್ ಇರ್ಬೋದು, ಇನ್ನು ಉಳಿದ ಏನು ಇವುಗಳಿದ್ದಾವೆ ಅವುಗಳನ್ನೆಲ್ಲ ಕ್ರಮವಾಗಿ ಪತ್ತೆ ಮಾಡಲಾಗಿದೆ. ಒಂದು ವಿಶೇಷ ಏನಂದರೆ ಬಸವ ಕಲ್ಯಾಣದಲ್ಲಿ ಒಂದು ಶಾಪ್ನಲ್ಲಿ ಅಲ್ಲಿಯೇ ಕೆಲಸ ಮಾಡ್ತಾ ಇದ್ದಂಥವರು ಏನಂತಂದರೆ ಕಳ್ಳತನ ಮಾಡಿಕೊಂಡು ಹೋಗಿದ್ರು. ಅವರು ಏನಂದರೆ ಉತ್ತರ ಪ್ರದೇಶ ಮೂಲದವರಾಗಿದ್ದರು. ಆ ಆರೋಪಿಗಳನ್ನು ಕೂಡ ಬಂಧನ ಮಾಡಿ ಅವರಿಂದ ಹತ್ತೊಂಬತ್ತೂವರೆ ಲಕ್ಷ ಮೌಲ್ಯದ ಬಟ್ಟೆಗಳನ್ನು ಕೂಡ ಏನಂದರೆ ಇಂಟ್ಯಾಕ್ಟ್ ರಿಕವರಿ ಏನಂದರೆ ಮಾಡಿರ್ತೀವಿ. ಸೊ ಒಟ್ಟು ಎಪ್ಪತ್ತೈದು ಲಕ್ಷ ಅಂದಾಜು ಏನಂದರೆ ಮೌಲ್ಯದ ವಸ್ತುಗಳನ್ನು ಈ ಎಲ್ಲ ಪ್ರಕರಣಗಳಲ್ಲಿ ನಾವು ಪತ್ತೆ ಮಾಡಿದ್ದೀವಿ. ಈ ವಿವರವನ್ನು ತಮಗೆ ನಾನು ಕೊಡ್ತೇನೆ. ಜೊತೆಗೆ ಬೀದರ್ನಲ್ಲಿ ಏನು ಮನೆ ಕಳ್ಳತನದ ಪ್ರಕರಣಗಳು ಆಗ್ತಾ ಇತ್ತು, ಎಸ್ಪೆಷಲಿ ಹುಮ್ನಾಬಾದ್ನಲ್ಲಿ. ಆ ಒಂದು ಪ್ರಕರಣದಲ್ಲಿ ಕೂಡ ಏನಂದರೆ ಒಬ್ಬ ಪ್ರಮುಖ ಆರೋಪಿಯನ್ನು ನಾವು ಬಂಧನ ಮಾಡಿದ್ದೀವಿ. ಅವನು ಹುಮ್ನಾಬಾದ್ ಮೂಲದವನೇ ಆಗಿದ್ದ. ಇದರಲ್ಲಿ ನಾವು ಏನಂತಂದರೆ ಸೈಂಟಿಫಿಕ್ ಅನಾಲಿಸಿಸು ಮತ್ತು ಏನಂತಂದರೆ ಫಿಸಿಕಲ್ ಎವಿಡೆನ್ಸಸ್ಗಳನ್ನು ಕೂಡ ಕಲೆ ಹಾಕೋದ್ರ ಮೂಲಕ ಪತ್ತೆ ಮಾಡಿದ್ವಿ. ಜೊತೆಗೆ ಈ ಟ್ರಾಫಿಕ್ಕಿಗೆ ಸಂಬಂಧಪಟ್ಟಂತೆ ನಮಗೆಲ್ಲ ಗೊತ್ತಿದೆ ಏನಂದ್ರೆ ಸ್ಕೂಲ್ಸ್ಗಳು ರೀಓಪನ್ ಆಗಿದೆ. ಅದರಲ್ಲಿ ಮುಖ್ಯವಾಗಿ ಮಕ್ಕಳ ಸುರಕ್ಷತೆ ಬಹಳ ಇಂಪಾರ್ಟೆಂಟ್ ಆಗಿರ್ತದೆ. ಯಾಕಂದ್ರೆ ಇವತ್ತು ಸಾಮಾನ್ಯವಾಗಿ ಸಾರ್ವಜನಿಕರು ತಮ್ಮ ಮಕ್ಕಳನ್ನ ಆಟೋಗಳಲ್ಲಿ ಏನಂತಾರೆ ಸ್ಕೂಲ್ಗಳಿಗೆ ಕಳಿಸ್ಕೊಡ್ತಾರೆ. ಆದ್ರೆ ಅವರು ಎರಡು ಸಮಸ್ಯೆ ಇದೆ ಇದರಲ್ಲಿ. ಒಂದನೇದು, ಆಟೋದವರಿಗೆ ಏನಂತಂದ್ರೆ ಚೌಕಾಶಿ ಮಾಡಿ ಕಡಿಮೆ ಹಣದಲ್ಲಿ ಕಳಿಸ್ಬೇಕು ಅನ್ನುವಂಥದ್ದು ಪೇರೆಂಟ್ಸ್ ಒಂದು ನೋಡ್ತಾರೆ. ಎರಡನೇದ್ದು ಏನಂದ್ರೆ ಅದಕ್ಕೋಸ್ಕರ ಆಟೋನವರು ಕೂಡ ಏನ್ ಮಾಡ್ತಾರೆ, ಆ ಹೆಚ್ಚಿನ ಮಕ್ಕಳನ್ನ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿ ತಾವು ಕೂತ್ಕೊಳ್ಳುವಂತ ಸೀಟ್ ಪಕ್ಕದ ಸೀಟ್ ನಲ್ಲಿ ಏನಂದ್ರೆ ಅವ್ರನ್ನ ಕೂರ್ಸ್ಕೊಂಡು ಹೋಗ್ತಾ ಇರುವಂತದ್ದು ಗಮನಕ್ಕೆ ಬಂದಿತ್ತು. ಮಾಧ್ಯಮ ಸ್ನೇಹಿತರು ಕೂಡ ನನ್ನ ಗಮನಕ್ಕೆ ತಂದಿದ್ರು, ಮತ್ತೆ ಸಾರ್ವಜನಿಕರು ಕೂಡ ತಂದಿದ್ರು. ಈ ಹಿನ್ನೆಲೆಯಲ್ಲಿ ನಾವು ವಿಶೇಷ ಕಾರ್ಯಾಚರಣೆಯನ್ನ ನಾವು ಜಿಲ್ಲೆಯಲ್ಲಿ ಮಾಡಿ ಒಟ್ಟು ಸುಮಾರು ನಾಲ್ಕುನೂರಷ್ಟು ಏನಂತಂದ್ರೆ ಸೀಟ್ಗಳನ್ನ, ಇದರಲ್ಲಿ ಮುನ್ನೂರ ಎಪ್ಪತ್ತೈದು ಸೀಟ್ಗಳನ್ನ ನಾವು ಏನಂತಂದ್ರೆ ತೆಗೆಸಿ ಅದನ್ನ ಸೀಜರ್ ಮಾಡಿದೀವಿ. ಮತ್ತೆ ಆ ವಾಹನಗಳ ಮೇಲೆ ದಂಡ ಕೂಡ ನಾವು ಆಟೋ ಚಾಲಕರಿಗೆ ಹಾಕಿದೀವಿ. ಮತ್ತೆ ಇದು ಮುಂಚಿತವಾಗಿ ಕೂಡ ಅವ್ರಿಗೆ ಏನಂದ್ರೆ ಈ ಆಟೋ ಚಾಲಕರುಗಳದ್ದನ್ನೇ ಏನಂದ್ರೆ ಟ್ರಾಫಿಕ್ ಸ್ಟೇಷನ್ ಇಂದ ಒಂದು ವಾಟ್ಸ್ಆಪ್ ಗ್ರೂಪ್ ಕ್ರಿಯೇಟ್ ಮಾಡಲಾಗಿದೆ. ಅದ್ರ ಮೂಲಕ ಅವರಿಗೆ ಪರ್ ಹೆಡ್ ಏನಂತಂದ್ರೆ ಹಂಡ್ರೆಡ್ ರುಪೀಸ್ ಇರ್ತದೆ, ಅಂದ್ರೆ ಎಕ್ಸ್ಟ್ರಾ ಪ್ಯಾಸೆಂಜರ್ ಏನಿರ್ತಾರೆ ಅವರಿಗೆ ಅಂತ. ಸೊ ಸುಮಾರು ಮುನ್ನೂರ ಎಪ್ಪತ್ತೈದು ಅಂದ್ರೆ ನೋಡಿ ಮೂವತ್ತೇಳು ಸಾವಿರದ ಐನೂರವರೆಗೆ ಆಗುತ್ತೆ. ಸೊ ಅಷ್ಟು ದಂಡ ಏನಂತಂದ್ರೆ ವಿಧಿಸ್ತೀವಿ. ಜೊತೆಗೆ ಈ ಒಂದು ವಾಟ್ಸ್ಆಪ್ ಗ್ರೂಪ್ ಮಾಡಲಾಗಿದೆ. ಈ ವಾಟ್ಸ್ಆಪ್ ಗ್ರೂಪ್ನಲ್ಲಿ ಅವರಿಗೆ ಸಾಕಷ್ಟು ಇಂತಹ ಟ್ರಾಫಿಕ್ ಅವೇರ್ನೆಸ್ ಇರ್ಬೋದು, ಆಮೇಲೆ ಬೇರೆ ಇವನ್ ಕ್ರೈಮ್ ಆದಾಗೂ ಕೂಡ ಅವರಿಂದ ಕೂಡ ನಾವು ಮಾಹಿತಿಯನ್ನು ಪಡೆದುಕೊಳ್ಳಿಕ್ಕೆ ಕೆಲವೊಮ್ಮೆ ಈ ಗ್ರೂಪ್ನ ನಾವು ಬಳಸ್ಕೊಳ್ಳಿಕ್ಕೆ ಏನಂದ್ರೆ ಇದು ಮಾಡ್ತಾ ಇದ್ವಿ. ಸುಮಾರು ಮೂರುವರೆ ಸಾವಿರ ಆಟೋ ಚಾಲಕರು ಏನಂದ್ರೆ ಅದರಲ್ಲಿ ರಿಜಿಸ್ಟರ್ ಆಗಿದ್ದಾರೆ. ಜೊತೆಗೆ ಈ ಸೀಟ್ಗಳು ಏನು ಅವರು ಅಡಿಷನಲ್ ಆಗಿ ಫಿಟ್ಟಿಂಗ್ ಮಾಡ್ತಾ ಇದ್ರು ಮುಂದಿನ ಸೀಟ್ಗಳಲ್ಲಿ, ಅವುಗಳನ್ನ ಕೂಡ ಏನಂದ್ರೆ ಜಪ್ತಿ ಮಾಡಿದ್ವಿ. ಸೊ ಅವುಗಳನ್ನ ಹೇಗೆ ಡಿಸ್ಪೋಸ್ ಮಾಡಬೇಕು ಅನ್ನುವಂಥದ್ದು ವಿಷಯ ಬಂದಾಗ ಅದನ್ನ ನಾವು ಏನಂದ್ರೆ ವಿನೂತನವಾಗಿ ನಮ್ಮ ಅಧಿಕಾರಿಗಳು ಏನಂದ್ರೆ ಸಜೆಷನ್ ಮಾಡಿದ್ರು, ಸರ್ ಇದನ್ನ ನಾವು ಡಿಸ್ಟ್ರಾಯ್ ಮಾಡೋ ಬದಲಿ ಏನಂದ್ರೆ ಈ ಅಂಗನವಾಡಿಗಳಲ್ಲಿ ಏನಂದ್ರೆ ಮಕ್ಕಳಿಗೆ ಕುಳಿತುಕೊಳ್ಳಿಕ್ಕೆ ಏನಂದ್ರೆ ಎಷ್ಟೋ ಸಾರಿ ವ್ಯವಸ್ಥೆ ಇರೋದಿಲ್ಲ, ನೆಲದ ಮೇಲೆ ಕೂರ್ತಾರೆ. ಸೊ ಅಂಗನವಾಡಿಗಳಿಗೆ ನಾವು ಡೊನೇಟ್ ಮಾಡೋಣ, ಸೊ ಮಕ್ಕಳು ಅದ್ರ ಮೇಲೆ ಕೂತ್ಕೊಂಡು ಪಾಠ ಅಥವಾ ಇನ್ನೊಂದು ಅವರು ಕಲೀಲಿ ಅನ್ನುವಂಥ. ಸೊ ಈ ಸೀಟ್ಗಳನ್ನ ನಾವೇನಂದ್ರೆ ಅಂಗನವಾಡಿಗೆ ಕೊಡ್ಲಿಕ್ಕೆ ಏನಂದ್ರೆ ನಿರ್ಧಾರ ಮಾಡಿದ್ವಿ. ಸೊ ಇವು ಇಷ್ಟು ಏನಂತಂದ್ರೆ ಈ ಬಾರಿಯ ಪ್ರಮುಖವಾದಂತಹ ವಿಷಯಗಳಿದೆ. ಅದರಲ್ಲಿ ಇನ್ನು ಒಂದೊಂದಾಗಿ ಹೇಳ್ತಾ ಹೋಗೋದಾದ್ರೆ, ಜನವಾಡ ಪೊಲೀಸ್ ಠಾಣೆಯಲ್ಲಿ ಮನೆ ಕಳ್ಳತನ ಮತ್ತು ವಾಹನ ಕಳ್ಳತನ ಮಾಡಿದ್ದಂತಹ ಆರೋಪಿಗಳನ್ನ ಆರು ಪ್ರಕರಣಗಳನ್ನ ಇಲ್ಲಿ ಒಟ್ಟು ಪತ್ತೆ ಮಾಡಿದ್ವಿ. ಮೂರು ಜನ ಆರೋಪಿಗಳನ್ನ ಬಂಧನ ಮಾಡಲಾಗಿದೆ. ಇನ್ನು ಹುಮ್ನಾಬಾದ್ ಪೊಲೀಸ್ ಸ್ಟೇಷನ್ನ ಟೀಮ್ ಏನಿದೆ ಅವರು ಒಟ್ಟು ನಾಲ್ಕು ಐದು ಪ್ರಕರಣಗಳನ್ನ ಪತ್ತೆ ಮಾಡಿ ಅದರಲ್ಲಿ ಐದು ಜನ ಆರೋಪಿಗಳನ್ನ ಅವರು ಬಂಧನ ಮಾಡಿದ್ದಾರೆ. ಜೊತೆಗೆ ಚಿಟಗುಪ್ಪ ಪೊಲೀಸ್ ಠಾಣೆಯ ಒಂದು ಪ್ರಕರಣ ಮತ್ತು ನೂತನ ನಗರ ಪೊಲೀಸ್ ಠಾಣೆ ಟೀಮ್ ಏನಿದೆ, ಅವರು ಆರು ಪ್ರಕರಣಗಳನ್ನ ಪತ್ತೆ ಮಾಡಿದ್ದಾರೆ. ಅದರಲ್ಲಿ ಆರು ಜನ ಆರೋಪಿಗಳನ್ನ ಇಲ್ಲಿ ಬಂಧನ ಮಾಡಿದ್ದಾರೆ. ಆಮೇಲೆ ಬಸವ ಕಲ್ಯಾಣ ನಗರ ಠಾಣೆಯ ಟೀಮ್ ಏನಿದೆ, ಅವರು ನಾಲ್ಕು ಪ್ರಕರಣಗಳನ್ನ ಇಲ್ಲಿ ಪತ್ತೆ ಮಾಡಿದ್ದಾರೆ. ಅದರಲ್ಲಿ ಒಟ್ಟು ಏಳು ಜನ ಆರೋಪಿಗಳನ್ನ ಬಂಧನ ಮಾಡಿದ್ದಾರೆ. ಇನ್ನು ಹುಲ್ಸೂರು ಠಾಣೆನಲ್ಲಿ ಒಂದು ಪ್ರಕರಣ, ಭಾಲ್ಕಿ ನಗರ ಠಾಣೆಯ ಒಂದು ಪ್ರಕರಣ ಮತ್ತು ಬಸವನಗರ ಬಸವ ಕಲ್ಯಾಣ ನಗರದ ಇನ್ನೊಂದು ಪ್ರಕರಣಗಳಲ್ಲಿ ಒಟ್ಟು ಅಲ್ಲಿಯೂ ಕೂಡ ಏನಂತಾರೆ ಆರು ಜನ ಆರೋಪಿಗಳನ್ನ ಪತ್ತೆ ಮಾಡಲಾಗಿದೆ. ಜೊತೆಗೆ ಗಾಂಧಿಗಂಜ ಪೊಲೀಸ್ ಠಾಣೆಯಲ್ಲಿ ಕೂಡ ಏನಂದ್ರೆ ಮೂರು ಪ್ರಕರಣಗಳನ್ನ ಇಲ್ಲಿ ಪತ್ತೆ ಮಾಡಿ ನಾಲ್ಕು ಜನ ಆರೋಪಿಗಳನ್ನ ಏನಂದ್ರೆ ಬಂಧನ ಮಾಡಲಾಗಿದೆ. ಹದಿನೈದು ಏನಂದ್ರೆ ಮನೆ ಕಳ್ಳತನದ ಪ್ರಕರಣಗಳಿದಾವೆ. ಇದರಲ್ಲಿ ಬಂಗಾರ, ಬೆಳ್ಳಿ, ನಗದು ಹಣ ಕಳವೆಂದು ಹದಿನೈದು ಪ್ರಕರಣಗಳಿವೆ. ಈ four fifty four three eighty ಅಂತ I P C ಇರುತ್ತಲ್ಲ, ಅದೆಲ್ಲ ಏನಂದ್ರೆ ಮನೆ ಕಳ್ಳತನ, ಎಲ್ಲ ಕಳ್ತನನೇ. ಅಂದ್ರೆ ಈಗ ಮನೆ ಒಳಗಡೆ ಮಾಡಿರುವಂಥದ್ದು ಇರ್ಬೋದು ಅಥವಾ ಏನಂತಾರೆ ಹೊರಗಡೆ ಇಟ್ಟಿರುವಂಥದ್ದು ಇರ್ಬೋದು, ಹಂಗಾಗಿ ಸೆಕ್ಷನ್ಗಳು ಚೇಂಜ್ ಆಗ್ತವೆ. ಸೊ ಎಲ್ಲ ಕೂಡ ಕಳ್ಳತನ ಪ್ರಕರಣಗಳು. ವಿನಂತಿ ಮಾಡ್ತೇನೆ, ಎಲ್ಲ ತಾಲೂಕಾ ಹೆಡ್ ಕ್ವಾರ್ಟರ್ಗಳಲ್ಲಿ ನಾವು ನಿಗರಾಣಿ ವ್ಯವಸ್ಥೆಯನ್ನ ಆಲ್ರೆಡಿ ಜಾರಿಗೆ ತಂದಿದ್ವಿ. ನಂಬರ್ ಕೂಡ ಏನಂದ್ರೆ ಫ್ಲಾಶ್ ಮಾಡಿದ್ವಿ. ಬಟ್ ಏನಂತಂದ್ರೆ ಇನ್ನು ನಾವು ಎಕ್ಸ್ಪೆಕ್ಟ್ ಮಾಡಿರುವಂತಹ ಒಂದು ಲೆವೆಲ್ ಅಲ್ಲಿ ಏನಂದ್ರೆ ಅದನ್ನ ಜನ ಏನಂತಂದ್ರೆ ಇನ್ನು ಮಾಹಿತಿಯನ್ನ ಶೇರ್ ಮಾಡ್ತಾರೆ. ಈಗ ಯಾವ ಮನೆಗಳು ಕಳ್ತನ ಆಗಿದಾವೆ ಅವ್ರಿಗೆ ನಾವು ಹೋಗಿ ಕೇಳಿದಾಗ, ಹೌದು ಸರ್ ಹೇಳಿದ್ರು, ಬಟ್ ನಾವು ಏನಂದ್ರೆ ಎರಡೇ ದಿವಸ ಒಂದೇ ದಿವಸದಲ್ಲಿ ವಾಪಸ್ ಬರ್ತೀವಿ ಅಂತ ಹೇಳಿ ನಾವು ಹಾಕಿರ್ಲಿಲ್ಲ ಮಾಹಿತಿನ ಅಂತ ಹೇಳಿದ್ದಾರೆ. ಬಟ್ ಯಾರು ನಮಗೆ ಕೊಟ್ಟಿದ್ದಾರೆ ಆ ಒಂದು ಮನೆಗಳದ್ದು ಯಾವುದೂ ಕೂಡ ಏನಂದ್ರೆ ಆ, ಸಮಸ್ಯೆ ಆಗಿಲ್ಲ, ಎಲ್ಲಿಯೂ ಕೂಡ ಏನಂದ್ರೆ ಕಳ್ಳತನಗಳು ಆಗಿಲ್ಲ. ಸೊ ಆದ್ರಿಂದ ಸಾರ್ವಜನಿಕರಿಗೆ ಈ ವ್ಯವಸ್ಥೆಯನ್ನು ಇದು ವಿನೂತನವಾಗಿ ಏನಂತಂದ್ರೆ ನಾವು ರಾಜ್ಯದಲ್ಲಿ ಏನಂದ್ರೆ ಪ್ರಥಮವಾಗಿ ಬೀದರ್ನಲ್ಲಿ ಇಂಪ್ಲಿಮೆಂಟ್ ಮಾಡಿದ್ವಿ. ಇದನ್ನ ಬಳಸ್ಕೊಳ್ಳಿ ಅಂತ ಹೇಳಿ ನಾವು ಏನಂದ್ರೆ ಅವ್ರಿಗೆ ವಿನಂತಿ ಮಾಡ್ತೀವಿ.
ರೌಡಿಗಳ ಬಗ್ಗೆ, ಚಾಂದಿವಾಲೆ ಸಾವಿನ ಬಗ್ಗೆ ಹೆಚ್ಚಿನ ಮಾಹಿತಿ ಭಾಗ ಎರಡರಲ್ಲಿ ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.